ಸ್ನೇಹಿತರೆ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಸೆಷನಲ್ಲಿ ನಾವು ಸೂಪರ್ ನೆಟ್ಟಿಂಗ್ ಅಂತಂದ್ರೇನು ಅದರ ಕುರಿತು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸಬ್ನೆಟ್ಟಿಂಗ್ ಬಗ್ಗೆ ಬಹುಶಃ ಆ CCNA session ಅಲ್ಲಿ ನಾನು ಕಂಪ್ಲೀಟ್ ಕವರ್ ಮಾಡಿದ್ದೀನಿ. ಯಾಕಂದ್ರೆ ಸ್ಪೆಷಲ್ ರಿಕ್ವೆಸ್ಟ್ ಬಂದಿದೆ ಸೂಪರ್ ನೆಟ್ಟಿಂಗ್ ಕುರಿತು. ಸೊ ಸೂಪರ್ ನೆಟ್ಟಿಂಗ್ ಅಂತಂದ್ರೆ ಏನು, ಆ ಸೂಪರ್ ನೆಟ್ಟಿಂಗ್ ನಾವು ಯಾಕಾಗಿ ಮಾಡಬೇಕು, ಅದರ ಮಾಡ್ತಕ್ಕಂಥ ಪ್ರಾಸೆಸ್ ಏನು ತಿಳ್ಕೊಳ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ಸಬ್ನೆಟ್ ಅಂತಂದ್ರೆ ಏನು? ಸಬ್ನೆಟ್ ನಾವು ಮಾಡ್ತೀವಪ್ಪ. ಸಬ್ನೆಟ್ ಅಂತಂದ್ರೆ ಏನು? ಇಲ್ಲಿ ನಾನು ಸಬ್ನೆಟ್ಟಿಂಗ್ ಅನ್ನೋ ಪ್ರಾಸೆಸ್ನ ಏನು ಎಕ್ಸ್ಪ್ಲೈನ್ ಮಾಡಿದ್ದೆ. ಆ ಸಬ್ನೆಟ್ಟಿಂಗ್ ಅಂತಂದ್ರೆ ಒಂದು ಲಾರ್ಜ್ ನೆಟ್ವರ್ಕ್ನ dividing large network into smaller portions, dividing large network into smaller portions ಅಂದ್ರೆ ಒಂದು ನೆಟ್ವರ್ಕ್ನ ಚಿಕ್ಕ ಚಿಕ್ಕ ಭಾಗಗಳನ್ನಾಗಿ ವಿಂಗಡಣೆ ಮಾಡೋದಕ್ಕೆ ನಾವು ಸಬ್ನೆಟ್ಟಿಂಗ್ ಅಂತ ಕರಿತೀವಿ. ಓಕೆ, ಸೊ ನೆಟ್ವರ್ಕ್ ಇದೆ, ಆ ನೆಟ್ವರ್ಕ್ನ ನಾನು ಸ್ಮಾಲ್ ಸ್ಮಾಲ್ ಪೋರ್ಷನ್ ಅಲ್ಲಿ ಡಿವೈಡ್ ಮಾಡಬೇಕು. ಸೊ ಈ ಸೂಪರ್ ನೆಟ್ಟಿಂಗ್ ಅಂತಂದ್ರೆ ಸಬ್ನೆಟ್ಟಿಂಗಿಗೆ ತದ್ವಿರುದ್ಧವಾಗಿರ್ತಕ್ಕಂತಹದ್ದು. ಅಂದ್ರೆ ಸಬ್ನೆಟ್ಟಿಂಗ್ ನಾವೇನ್ ಮಾಡ್ತೀವೋ ಅದರ ತದ್ವಿರುದ್ಧ. ಅಂದ್ರೆ ಚಿಕ್ಕ ಚಿಕ್ಕ ನೆಟ್ವರ್ಕ್ಗಳನ್ನ ಕಂಬೈನ್ ಮಾಡಿ ಒಂದು ದೊಡ್ಡ ನೆಟ್ವರ್ಕ್ ಆಗಿ ನಾನು ಅದನ್ನ ಕನ್ವರ್ಟ್ ಮಾಡ್ತೀನಿ. ಓಕೆ, ಇದನ್ನ ನಾವು ಸೂಪರ್ ನೆಟ್ಟಿಂಗ್ ಅಂತ ಹೇಳ್ಬಿಟ್ಟು ಕರಿತೀವಿ. ಫಸ್ಟ್. ಸೆಕೆಂಡ್ ಥಿಂಗ್, ಯಾಕೆ ನಾನು ಕನ್ವರ್ಟ್ ಮಾಡಬೇಕು, ಯಾಕೆ ಸೂಪರ್ ನೆಟ್ಟಿಂಗ್ ಮಾಡುವ ಅವಶ್ಯಕತೆ ಎಲ್ಲಿ ಬೀಳುತ್ತೆ ಅಂತಹ ಪ್ರಶ್ನೆ ಬಂದಾಗ, ನಾನು ಯಾಕಾಗಿ ಸೂಪರ್ ನೆಟ್ ಮಾಡಬೇಕು ಅಂತಕ್ಕಂತಹ ಪ್ರಶ್ನೆ ಬಂದಾಗ ಒಂದು ಎಕ್ಸಾಂಪಲ್ ಜೊತೆಗೆ ನಾನು ರಿಲೇಟ್ ಮಾಡ್ಲಿಕ್ಕೆ ಇದನ್ನು ಇಷ್ಟಪಡ್ತೀನಿ. ಫಾರ್ ಎಕ್ಸಾಂಪಲ್, ನಾನು ಒಂದು ಕಡೆ ಬೆಂಗಳೂರಿಂದ ನಾನು ಮತ್ತೊಂದು ಬೇರೆ ಸ್ಟೇಟಲ್ಲಿರ್ತಕ್ಕಂತಹ ಒಂದು ತಮಿಳ್ನಾಡಲ್ಲಿ, ಒಂದು ಚೆನ್ನೈಯಲ್ಲಿ ಇರ್ತಕ್ಕಂತಹ ಒಂದು ಬೀದಿಯಲ್ಲಿ ಒಂದು ಅಡ್ರೆಸ್ಸಿಗೆ ನಾನು ಹೋಗಬೇಕು ಉದಾಹರಣೆಗೆ, ಅರ್ಥ ಆಯ್ತಲ್ವಾ? ಸೊ ಎಕ್ಸಾಕ್ಟ್ಲಿ ಇಲ್ಲಿ ಬೆಂಗಳೂರಲ್ಲಿ ಯಾವುದೋ ಒಬ್ಬ ವ್ಯಕ್ತಿನ ನಾನು ಹೋಗಿ ನಾನು ಈ ಸ್ಪೆಸಿಫಿಕ್ ಅಡ್ರೆಸ್ಸಿಗೆ ಹೋಗಬೇಕು ಅಂತ ಹೇಳಿದ್ರೆ ಬಹುಶಃ ಆತ ನಿಮಗೆ ಡಿಫಿಕಲ್ಟ್ ಆಗುತ್ತೆ. ಓಕೆ, ಸೊ ಈ ಒಂದು ಸ್ಪೆಸಿಫಿಕ್ ಅಡ್ರೆಸ್ಸಿಗೆ ಹೋಗ್ಲಿಕ್ಕೆ ಅವನಿಗೂ ಕೂಡ ಬಹುಶಃ ದಾರಿ ಗೊತ್ತಿರಲ್ಲ. ಬಟ್ ನಾನು ಸಿಂಪಲ್ ಆಗಿ ಸೊ ನಾನು ತಮಿಳ್ನಾಡಿಗೆ ಹೋಗಬೇಕು ಅಂತಂದ್ರೆ ಆತ ಡೈರೆಕ್ಟಾಗಿ ಹೇಳ್ತಾನೆ, ಈ ಎಲ್ಲ ರೂಟ್ಗಳ ಮುಖಾಂತರ ನೀವು ಈ ಎಲ್ಲ ಬಸ್ಗಳೇನಿದೆ ತಮಿಳ್ನಾಡಿಗೆ ಹೋಗುತ್ತೆ ಅಂತಕ್ಕಂಥ ಇನ್ಫಾರ್ಮೇಶನ್ ಆತ ಈಸಿಯಾಗಿ ಕೊಟ್ಟು ಬಿಡಬಲ್ಲ. ಓಕೆ, ಯಾರನ್ನೇ ಕೇಳಿದ್ರು ಕೂಡ ಈಸಿಯಾಗಿ ನಮಗೆ ಹೆಲ್ಪ್ ಮಾಡ್ತಾರೆ. ಸೊ ಸ್ಪೆಸಿಫಿಕ್ ಅಡ್ರೆಸ್ ಕೇಳಿದ್ರೆ ಬಹುಶಃ ಗೊತ್ತಾಗ್ಲಾರ್ದು. ಹಾಗಾದ್ರೆ ತಮಿಳ್ನಾಡಲ್ಲಿ ನಾನು ರೀಚ್ ಆಗಿ ತಮಿಳ್ನಾಡಲ್ಲಿ ಚೆನ್ನೈಗೆ ಹೋಗಿ ಆ ಚೆನ್ನೈಯಲ್ಲಿ ಆ ಒಂದು ಸ್ಪೆಸಿಫಿಕ್ ಲೊಕೇಶನ್ ಏರಿಯಾದಲ್ಲಿ ಹೋಗಿ ಮತ್ತೆ ನಾನು ವಿಚಾರಣೆ ಎನ್ಕ್ವೈರಿ ಮಾಡಬೇಕಾಗತ್ತೆ. ಅವಾಗ ಮಾತ್ರ ನನಗೆ ಸರಿಯಾದ ಒಂದು ವಿಳಾಸ ಸಿಗ್ಲಿಕ್ಕೆ ಸಾಧ್ಯ. ಇನ್ನು ಸಿಮಿಲರ್ ಫ್ಯಾಷನ್ ಇಲ್ಲಿ ಒಂದು ಕಂಪ್ಯೂಟರ್ ವರ್ಲ್ಡ್ ಅಲ್ಲಿ ನೆಟ್ವರ್ಕ್ ಅಂತ ಬಂದಾಗ ಸಾವಿರಾರು ಲಕ್ಷಾಂತರ ನೆಟ್ವರ್ಕ್ಗಳ ಮಧ್ಯದಲ್ಲಿ ಸ್ಪೆಸಿಫಿಕ್ ನೆಟ್ವರ್ಕ್ಗೆ ಹೇಗೆ ನಾನು ರೀಚ್ ಆಗಬೇಕು ಅಂತಕ್ಕಂಥ ಇನ್ಫಾರ್ಮೇಶನ್ನ ನಾನು ಪಡಿಬೇಕು ಅಂತಂದಾಗ, ರೌಟರ್ಗಳು ಎಫಿಷಿಯೆಂಟ್ ಆಗಿ ಕಾರ್ಯನಿರ್ವಹಿಸಬೇಕು ಅಂತಂದ್ರೆ ಆ ಪ್ರತಿಯೊಂದು ಇಂಡಿವಿಜುವಲ್ ನೆಟ್ವರ್ಕ್ ಕೂಡ ಟ್ರ್ಯಾಕ್ ಮಾಡೋದು ಪ್ರತಿಯೊಂದು ರೌಟರ್ಗೂ ಕೂಡ ಬರ್ಡನ್ ಆಗುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಇನ್ಸ್ಟೆಡ್ ಆಫ್ that ರೌಟರ್ನಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ, ಜನರಲಿ ಈ ಒಂದು ಸೂಪರ್ ನೆಟ್ಟಿಂಗ್ ಮುಖಾಂತರ ನಾವೇನ್ ಮಾಡ್ತೀವಿ, ಸಮ್ಮರಿ ರೌಟ್ಸ್ನ ಕ್ರಿಯೇಟ್ ಮಾಡ್ತೀವಿ. With the help of a supernetting ನಾವೇನ್ ಮಾಡ್ತೀವಿ, ಸಮ್ಮರಿ ರೌಟ್ನ ಕ್ರಿಯೇಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಇದೊಂದು ರೌಟರ್ ಇದೆ, ಸುಮಾರು ಒಂದು ನಾಲ್ಕೈದು ಡಿಫ್ರೆಂಟ್ ನೆಟ್ವರ್ಕಿಗೆ ಕನೆಕ್ಟ್ ಆಗಿದೆ ಅಂತ ಅನ್ಕೋಣ. ಇದು network A, network B, network C, network D, ನಾಲ್ಕು ಡಿಫ್ರೆಂಟ್ ನೆಟ್ವರ್ಕಿಗೆ ಕನೆಕ್ಟ್ ಆಗಿದೆ. ಈ ಕಂಪ್ಲೀಟ್ ಇದೇನು ಮಾಡಬೇಕು, ಮತ್ತೊಂದು ನೆಟ್ವರ್ಕಿಗೆ ಮತ್ತೊಂದು ತನಿಗೆ ಕನೆಕ್ಟ್ ಆಗಿರತಕ್ಕಂಥ ರೌಟರ್ಗೆ ಏನು ಮಾಡಬೇಕು, ಇನ್ಫಾರ್ಮೇಷನ್ನ ಅಪ್ಡೇಟ್ ಮಾಡಬೇಕು. ಇದಕ್ಕೆ ಈ ಒಂದು ಸ್ಪೆಸಿಫಿಕ್ ರೌಟರ್ ಯಾವ ಯಾವ ಡಿಫ್ರೆಂಟ್ ನೆಟ್ವರ್ಕ್ಗಳ ಇನ್ಫಾರ್ಮೇಷನ್ ಇದಕ್ಕೆ ಗೊತ್ತಿದೆ ಅಂತಕ್ಕಂಥದ್ದು. ರೌಟ್ ಅಪ್ಡೇಟ್ಸ್ ಮತ್ತು ರೌಟ್ ಎಕ್ಸ್ಚೇಂಜ್ ಅಂತಂದ್ರೆ ಅದೇ ಅಲ್ವಾ? ಅಂದ್ರೆ ಇದು ತನಗೆ ಗೊತ್ತಿರತಕ್ಕಂತಹ ಮಾಹಿತಿ, ತನಗೆ ಗೊತ್ತಿರುವ ದಾರಿಗಳ ಬಗ್ಗೆ, ರೌಟ್ಸ್ಗಳ ಬಗ್ಗೆ ಇದೇನು ಮಾಡುತ್ತೆ, ತನ್ನ ನೈಬರ್ಗಳ ಜೊತೆಗೆ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಹೋಗುತ್ತೆ ಇನ್ಫಾರ್ಮೇಷನ್ನ. ಹೀಗೆ network A, network B, network C, network ಡಿಗೆ ಇದು ಕನೆಕ್ಟ್ ಆಗಿದೆ. ನಾಲ್ಕು ಒಟ್ಟಾರೆ ಇಲ್ಲಿ ನೆಟ್ವರ್ಕ್ ಇದೆ. ಇಂಡಿವಿಜುವಲ್ ಆಗಿ ಇದು ಅಡ್ವರ್ಟೈಸ್ ಮಾಡಿದ್ರೆ ಮಾಡ್ಬೋದು, no problem at all. So individual ಆಗಿ ಅಡ್ವರ್ಟೈಸ್ ಇದು ಮಾಡುತ್ತೆ ಅಂತ ಅನ್ಕೊಳ್ಳಿ. ನೆಟ್ವರ್ಕ್ ಎ ಬಗ್ಗೆ ಸಪ್ರೇಟ್ ಅಪ್ಡೇಟ್, ನೆಟ್ವರ್ಕ್ ಬಿ ಬಗ್ಗೆ ಸಪ್ರೇಟ್ ಅಪ್ಡೇಟ್, ನೆಟ್ವರ್ಕ್ ಸಿ ಬಗ್ಗೆ ಸಪ್ರೇಟ್, ನೆಟ್ವರ್ಕ್ ಡಿ ಬಗ್ಗೆ ಸಪ್ರೇಟ್ ಅಪ್ಡೇಟ್. ಓಕೆ, ಅದನ್ನ ಇದು ರಿಸೀವ್ ಮಾಡಿಬಿಟ್ಟು ಫರ್ದರ್ ಇದು ಕೂಡ ಇದು ತನ್ನ ನೈಬರ್ಗಳಿಗೆ ಇನ್ಫಾರ್ಮೇಶನ್ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಹೋಗ್ತದೆ. ಸೊ ರೌಟಿಂಗ್ ಬಗ್ಗೆ ನಾನು ಡೀಪ್ ಆಗಿ ಹೋಗ್ಲಿಕ್ಕೆ ಇಲ್ಲಿ ಇಷ್ಟಪಡೋದಿಲ್ಲ. ವಿಷಯ ಅಷ್ಟೇ, ನಾಲ್ಕು ನೆಟ್ವರ್ಕ್ ಇದೆ. ಇಂಡಿವಿಜುವಲ್ ಆಗಿ ಅಪ್ಡೇಟ್ ಮಾಡುವ ಬದಲಾಗಿ ಈ ಒಂದು ರೌಟರ್ ಈ ಎಲ್ಲ ನಾಲ್ಕು ನೆಟ್ವರ್ಕ್ ಇನ್ಫಾರ್ಮೇಶನ್ನ ಒಂದೇ ಕಂಬೈನ್ ಮಾಡಿ ಸಮ್ಮರೈಸ್ ಮಾಡಿ ಅಪ್ಡೇಟ್ ಮಾಡಿದ್ರೆ ಇನ್ನು ಎಫಿಷಿಯೆಂಟ್ ಆಗಿ ಏನಾಗುತ್ತೆ, ನಮ್ಮ ರೌಟರ್ಸ್ ವರ್ಕ್ ಮಾಡ್ತವೆ. ಯಾಕಂದ್ರೆ ರೌಟರ್ ಮೇಲೂ ಕೂಡ ಎಕ್ಸ್ಟ್ರಾ ಬರ್ಡನ್ ಬೀಳೋದಿಲ್ಲ. ಅರ್ಥ ಆಯ್ತಲ್ವಾ? ಸೊ ಹೀಗೆ ರೌಟ್ಗಳನ್ನು ಸಮ್ಮರೈಸ್ ಮಾಡಲಿಕ್ಕೆ, ಅಂದ್ರೆ ಮಲ್ಟಿಪಲ್ ರೌಟ್ಸ್ಗಳ ಇನ್ಫಾರ್ಮೇಶನ್ನ ಕಾಂಪ್ರೆಸ್ ಮಾಡಲಿಕ್ಕೆ, ಸಮ್ಮರೈಸ್ ಮಾಡಲಿಕ್ಕೆ ಈ ಸೂಪರ್ ನೆಟ್ಟಿಂಗ್ ನಾವು ಟೆಕ್ನಾಲಜಿನ ಯೂಸ್ ಮಾಡ್ತೀವಿ. ಸೊ that ನಮ್ಮ ನೆಟ್ವರ್ಕ್ ಎಫಿಷಿಯೆಂಟ್ ಆಗಿ ವರ್ಕ್ ಆಗಲಿ ಅಂತಕ್ಕಂಥ ಒಂದು ವಿಚಾರಕ್ಕೆ. ಸೊ ಇಲ್ಲಿ ನಾನು ಬರೋದಾದ್ರೆ ಹೇಗೆ ಅದನ್ನು ನಾವು ಅಚೀವ್ ಮಾಡೋದು ಅಂತಕ್ಕಂಥ ಪ್ರಶ್ನೆ ಬಂದಾಗ ಇಲ್ಲಿ ನಾವು ನೋಡ್ತಾ ಹೋಗೋಣ. ಈ ಸೂಪರ್ ನೆಟ್ಟಿಂಗ್ ಒಂದು ಎಕ್ಸಾಂಪಲ್ ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ. 200.10.20.0 ಅನ್ನೋದು ನೆಟ್ವರ್ಕ್ ಇದೆ. 200.10.21.0 ಅಂತಕ್ಕಂಥ ಮತ್ತೊಂದು ನೆಟ್ವರ್ಕ್ ಇದೆ. /24/24 ಇದರ ಡಿಫಾಲ್ಟ್ ಸಬ್ನೆಟ್ ಮಾಸ್ಕ್ಗಳು, ಹೌದಲ್ವಾ? ಸೊ ಇಲ್ಲಿ ಈಗ ನಾವೇನ್ ಮಾಡೋಣ, ಈಗ ಇದೇನಿದೆ ಇದನ್ನ ನಾನು ಸೂಪರ್ ನೆಟ್ಟಿಂಗ್ ಕಂಡುಹಿಡಿಬೇಕು. ಸೂಪರ್ ನೆಟ್ಟಿಂಗ್ ಅಂದ್ರೆ ಈ ಎರಡು ಇಂಡಿವಿಜುವಲ್ ರೌಟ್ಸ್ಗಳನ್ನ ಅಪ್ಡೇಟ್ ಮಾಡೋ ಬದಲು ಇದಕ್ಕೆ ಒಂದೇ ನೆಟ್ವರ್ಕ್ ಅಪ್ಡೇಟ್ಗಳ ಮುಖಾಂತರ ನಾನೇನು ಮಾಡಬೇಕು, ರೌಟನ್ನ ಕಳಿಸ್ಲಿಕ್ಕೆ ಸಾಧ್ಯವಾಗಬೇಕು. ಇವೆರಡನ್ನು ಕಂಬೈನ್ ಮಾಡಬೇಕು ನಾನು. ಓಕೆ, ಸೊ ಹೇಗೆ ಅದನ್ನ ಕಂಬೈನ್ ಮಾಡೋದು ಅಂತಕ್ಕಂತಹ ಪ್ರಶ್ನೆ ಬಂದಾಗ ವೆರಿ ಸಿಂಪಲ್. ಇದನ್ನೆಲ್ಲ ನಾನು ಬೈನರಿಯಲ್ಲಿ ಕನ್ವರ್ಟ್ ಮಾಡ್ಕೋಬೇಕಾಗುತ್ತೆ. ಬೈನರಿಯಲ್ಲಿ ಕನ್ವರ್ಟ್ ಮಾಡ್ಕೊಂಡಾಗ ಇದರ 200 ವ್ಯಾಲ್ಯೂ ಏನಿದೆಯಲ್ಲ, 11001000, ಇದು ನನ್ನ ಬೈನರಿಯಲ್ಲಿ 200 ವ್ಯಾಲ್ಯೂ.
0000 1010, ಇದು 10 ವ್ಯಾಲ್ಯೂ. ಅದೇ ರೀತಿ ಈ 20 ಏನಿದೆಯಲ್ವಾ, 20ನ ನಾನು ಕನ್ವರ್ಟ್ ಮಾಡಿದ್ರೆ ಬೈನರಿಯಲ್ಲಿ 0 0 0 1 0 1 00 ಇದ್ರ ವ್ಯಾಲ್ಯೂ ಆಗ್ತದೆ. ಇನ್ನು ಉಳಿದಿದ್ದು 0 ಏನಿದೆಯಲ್ಲ, 0 0 0 0 0 0 0 0 ಅಂತ ಬರ್ಕೊಳ್ಳಿ. ಅರ್ಥ ಆಯ್ತಲ್ಲ? ಸೇಮ್ ವೇನಲ್ಲಿ ಇದನ್ನು ಕೂಡ, ಈ ಒಂದು ನೆಟ್ವರ್ಕ್ನು ಕೂಡ ನಾವು ಬೈನರಿಲಿ ಕನ್ವರ್ಟ್ ಮಾಡೋಣ. 11 00 1 000. Okay, so 00 00 10 10 colon, then ಈ 21ನ ನಾನು ಡೆಸಿಮಲ್ಲಿಗೆ ಬೈನರಿಗೆ ಕನ್ವರ್ಟ್ ಮಾಡಿದಾಗ ಡೆಸಿಮಲ್ಲಿಂದ 0 0 0 1 0 1 0 1 ಡಾಟ್, ಸೊ ಉಳಿದಿದ್ದೆಲ್ಲ ಝೀರೋಗಳು. ಓಕೆ, ಸೊ ಈಗ ಇದನ್ನು ನಾನು ಏನು ಮಾಡಿದೆ, ಬೈನರಿಲಿ ಕನ್ವರ್ಟ್ ಮಾಡಿಕೊಂಡೆ. ಬೈನರಿಲಿ ಕನ್ವರ್ಟ್ ಮಾಡೋದ್ಮೇಲೆ ನಾವು ಏನು ಮಾಡಬೇಕು, ಸೂಪರ್ ನೆಟ್ಟಿಂಗ್ ಮಾಡಲಿಕ್ಕೆ ಅಂಡ್ ಆಪ್ರೇಷನ್ನ ನಾನು ಪರ್ಫಾರ್ಮ್ ಮಾಡಬೇಕಾಗತ್ತೆ. ಆ್ಯಂಡ್ ಆಪ್ರೇಷನ್ ಅಂತಂದ್ರೆ ಏನು, ಸ್ವಲ್ಪ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ಹೀಗೆ ನಾನು ಯಾವುದೋ ಒಂದು ನಾನು ಕನ್ವರ್ಟ್ ಮಾಡಬೇಕು ಅಂತಂದರೆ ಆ್ಯಂಡ್ ಆಪ್ರೇಷನ್ ಅಂತಂದ್ರೆ ಏನು, ಸಿ ಇಲ್ಲಿ it's like a multiplication, not exactly multiplication, but ಹಾಗೆ ಅಂತ ಅಂದ್ಕೊಳ್ಳಿ. ಸೊ ಇಲ್ಲೇನು ಮಾಡ್ತೀನಿ, 1 1 ಇದೆ ಕೆಳಗಡೆ, ಇದರ ಆನ್ಸರ್ ಏನು ಬರುತ್ತೆ, 1 ಬರುತ್ತೆ. 1 0 ಇಂಥ ಕೆಳಗಡೆಯಲ್ಲಿ ಏನಾಗುತ್ತೆ, 0 ಬರುತ್ತೆ. ಎರಡೂ ಕಡೆ ಸೇಮ್ ಇದ್ರೆ ಆ ಸೇಮ್ ವ್ಯಾಲ್ಯೂ ಬರುತ್ತೆ, ಅದ್ರಲ್ಲಿ ಒಂದು ಯಾವುದಾದ್ರೂ 0 ಇದ್ರೆ ಅದು 0 ಅಂತ ಕನ್ಸಿಡರ್ ಆಗುತ್ತೆ. ಇದು ಅಂಡ್ ಆಪರೇಷನ್. ಕ್ಲಿಯರ್? ಸೊ ಇದು ಅಂಡ್ ಆಪರೇಷನ್. ಅದೇ ಆಪರೇಷನ್ನ ನಾವು ಇಲ್ಲಿ ಮಾಡಬೇಕಾಗಿದೆ. ಇದು arithmetic operation. Okay, so logic ಗೇಟ್ಸ್ಗಳ ಬಗ್ಗೆ ಇನ್ಫಾರ್ಮೇಷನ್ ಇರೋರಿಗೆ ಇದು ಬಹುಶಃ ಐಡಿಯಾ ಇದ್ದೇ ಇರ್ತದೆ. ಇಷ್ಟೇ ಮಾಡಬೇಕು. ಎರಡೂ ಕಡೆ ಸೇಮ್ ಬಿಟ್ಟಿದೆನಾ? ಓಕೆ, ಸೊ ಆ ಸೇಮ್ ವ್ಯಾಲ್ಯೂ ಬರುತ್ತೆ. ಅದರಲ್ಲಿ ಒಂದು ಯಾವುದಾದ್ರೂ 0 ಇದ್ರೆ 0 ಬರ್ತದೆ, ಅಷ್ಟೇ ವ್ಯತ್ಯಾಸ. ಓಕೆ, ಸೊ ಇಲ್ಲಿ ನಾವು ಅಂಡ್ ಆಪರೇಷನ್ ಮಾಡಿದಾಗ ನನಗೆ ಸಿಗ್ತಕ್ಕಂತಹ ವ್ಯಾಲ್ಯೂ ಏನು, ಜಸ್ಟ್ ಇಲ್ಲಿ ಒಂದು ಓಕೆ, ಸೊ ಇದನ್ನ ಇಲ್ಲಿ ನಾವು ನೋಡ್ತಾ ಹೋದಾಗ ಆಲ್ಮೋಸ್ಟ್ ಇದೇನಿದೆಯಲ್ಲ 11 00 10 0 0ನೇ ಬರ್ತದೆ, ಯಾಕಂದ್ರೆ ಎರಡು ಕೂಡ ಸೇಮ್ ಇದೆಯಲ್ವಾ, 0 0 0 1 0 1 0. ಓಕೆ, ಸೊ ಇಲ್ಲಿ 0 0 0 0 0 0 0 0 0 1 1 1 0 0 0 again 1 1 1 again 0 1 0 0 again 1 0 0. Okay, so ಈ 0ಗೆ ನಾನು ಡಿಫ್ರೆಂಟ್ ಕಲರ್ನ ನಾನು ಯೂಸ್ ಮಾಡ್ತೀನಿ. ಓಕೆ, ಸೊ ಇದು 0. ಓಕೆ, ಸೊ ಇಲ್ಲಿಂದ ಏನಾಯಿತು, ಇಲ್ಲಿಂದ ಏನಾಯಿತು, ಇಲ್ಲಿವರೆಗೂ ಕೂಡ ಎಲ್ಲ ಬಿಟ್ಸ್ಗಳು ಕೂಡ ಸೇಮ್ ಇದೆ, ಇಲ್ಲಿಂದ ಬದಲಾವಣೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅರ್ಥ ಆಯ್ತಲ್ವಾ? So remaining all zeros only. Okay, ಸೊ ಈಗ ಇಷ್ಟೇ ಸೂಪರ್ ನೆಟ್ಟಿಂಗಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಈಗ ನನಗೇನಾಗುತ್ತೆ ಅಂತಂದರೆ ಇದು ಅಷ್ಟನ್ನು ಕೂಡ ಆ್ಯಸ್ it is ನಾನು ಮತ್ತೆ ಡೆಸಿಮಲ್ಲಿಗೆ ಕನ್ವರ್ಟ್ ಮಾಡಿದಾಗ ಇದರದ್ದು ವ್ಯಾಲ್ಯೂ ಏನಾಗ್ತದೆ, ಇದರ ವ್ಯಾಲ್ಯೂ ಬಂದುಬಿಟ್ಟು 200, ಇದರ ವ್ಯಾಲ್ಯೂ ಬಂದುಬಿಟ್ಟು 10, ಇದರ ವ್ಯಾಲ್ಯೂ ಬಂದುಬಿಟ್ಟು 20. ಓಕೆ, ಸೊ ಇದರ ವ್ಯಾಲ್ಯೂ ಬಂದುಬಿಟ್ಟು 0. ಅರ್ಥ ಆಯ್ತಲ್ವಾ? ಸೊ ಈಗ ನನ್ನ ಸಬ್ನೆಟ್ ಏನು ಅಂತ ನೋಡಿದ್ರೆ, ನನ್ನ ಸೂಪರ್ ನೆಟ್ ಏನು, ಇವೆರಡೂ ನೆಟ್ವರ್ಕ್ನ ನಾನು ಕಂಬೈನ್ ಮಾಡಬೇಕು ಅಂತಂದರೆ ನನ್ನ ಸೂಪರ್ ನೆಟ್ ಏನು ಅಂತಂದರೆ this is my super net, means 200.10.20.0/23. 23 ಯಾಕೆ ಅಂತಂದರೆ ಸೊ ಟೋಟಲ್ 32 ಬಿಟ್ಸ್ ಏನಿದೆಯಲ್ಲ, 24 ಬಿಟ್ ಇದ್ರದ್ದು ಡಿಫಾಲ್ಟ್ ಸಬ್ನೆಟ್ ಮಾಸ್ಕ್ ಅಲ್ವಾ, ಬಟ್ ಆ 22 ಬಿಟ್ ಡಿಫಾಲ್ಟ್ ಸಬ್ನೆಟ್ ಮಾಸ್ಕಲ್ಲಿ ಒಂದು ಬಿಟ್ ಏನಿದೆಯಲ್ವಾ ಇಲ್ಲಿ ಎಕ್ಸ್ಟ್ರಾ ಈ ಕಡೆ ನೆಟ್ವರ್ಕ್ ಪೋರ್ಷನ್ ಕಡೆ ಏನಾಗಿದೆ, ಪುಷ್ ಆಗಿದೆ. ಸೊ ನೆಟ್ವರ್ಕ್ ಬಿಟ್ಟಲ್ಲಿ ಉಳಿದಿರತಕ್ಕಂತಹ ಬಿಟ್ಸ್ಗಳ ಸಂಖ್ಯೆ 23 ಮಾತ್ರ, 8 + 8 + 7 ಮಾತ್ರ. ಯಾಕಂದ್ರೆ ಇಲ್ಲಿಂದ ಚೇಂಜಸ್ ಆಗಿದೆಯಲ್ಲ, ನಾವು this become part of the host ನಾವು. ಸೊ ಹಾಗಾಗ್ಬಿಟ್ಟು /23 ಮೀನ್ಸ್ 200.10.20.0/23 ನಮ್ಮ ಸೂಪರ್ ನೆಟ್. ಇವೆರಡು ಈ ಒಂದು ಅಪ್ಡೇಟಲ್ಲಿ ಏನಿದೆಯಲ್ವಾ, ಈ ಒಂದು ನೆಟ್ವರ್ಕಲ್ಲಿ ಈ ಎರಡು ನೆಟ್ವರ್ಕ್ಗಳು ಕೂಡ ಸಮ್ಮಿಲನಗೊಂಡಿವೆ, ಎರಡೂ ಕೂಡ ನೆಟ್ವರ್ಕ್ ಕೂಡ ಇದ್ರ ಒಳಗಡೆ ಬರ್ತದೆ. ಸೊ ಇದು ಅರ್ಥ ಆಯಿತು ಅಂತ ನಾನು ಭಾವಿಸ್ತೀನಿ. ಮತ್ತೆ ಬೇರೆ ಎಕ್ಸಾಂಪಲ್ ನೋಡ್ತಾ ಹೋಗೋಣ. ಸೊ ಇಲ್ಲಿ ಈಗ ಬೇರೆ ಎಕ್ಸಾಂಪಲ್ನ ನಾವು ನೋಡ್ತಾ ಹೋಗೋಣಂತೆ. So just delete this. ಹಾಗೆ ಸ್ವಲ್ಪ ಡಿಫಿಕಲ್ಟ್ ಇರ್ತಕ್ಕಂತಹದ್ದಕ್ಕೆ ಎಕ್ಸಾಂಪಲ್ ನಾನು ನೋಡ್ತಾ ಹೋಗೋಣ. ಸೊ 200.10.98.0, 200.10.99.0, 200.10.100.0, 200.10.101.0, 200.10.102.0, 200.10.103.0. Okay, so ಇಲ್ಲಿ ಕೂಡ ಸೇಮ್ ನಾವು ಮಾಡಬೇಕಾಗ್ತದೆ, ಆ್ಯಂಡ್ ಆಪರೇಷನ್ ಮಾಡಬೇಕಾಗುತ್ತೆ. ಇದನ್ನೆಲ್ಲವೂ ಕೂಡ ನಾನು ಏನು ಮಾಡಬೇಕು, ಬೈನರಿಗೆ ಕನ್ವರ್ಟ್ ಮಾಡ್ಕೋಬೇಕು. ಆ ಕಂಪ್ಲೀಟ್ ಬೈನರಿಗೆ ಕನ್ವರ್ಟ್ ಮಾಡ್ಕೊಳ್ಳೋ ಬದಲು ಈಗ ನಾನೇನು ಮಾಡ್ತೀನಿ, ಇಲ್ಲಿ ಕೇವಲ ಯಾಕಂದ್ರೆ ಇದೇನು ಕನ್ವರ್ಟ್ ಮಾಡಿದ್ರು ಕೂಡ ವ್ಯಾಲ್ಯೂ ಸೇಮ್ ಇರೋದ್ರಿಂದ ಸೇಮೇ ಬರ್ತದೆ. ಸೊ ಏನು ಉಪಯೋಗ ಇಲ್ಲ. ಚೇಂಜಸ್ ಆಗ್ತಿರೋದು ಈ ಥರ್ಡ್ ಆಕ್ಟೇಟಲ್ಲಿ ಆಗಿರೋದ್ರಿಂದ ಥರ್ಡ್ ಆಕ್ಟೇಟ್ನ ಮಾತ್ರ ನಾನಿಲ್ಲಿ ಕನ್ವರ್ಟ್ ಮಾಡ್ತೀನಿ ಬೈನರಿಗೆ. ಸೊ ಇಲ್ಲಿ ನಾನು ಕನ್ವರ್ಟ್ ಮಾಡಿದಾಗ ಏನೇನು ವ್ಯಾಲ್ಯೂ ಬರುತ್ತೆ ನೋಡ್ತಾ ಹೋಗೋಣ. Let's see. Okay, ನೀವು ಬೇಕಾದರೆ ಕ್ಯಾಲ್ಕುಲೇಟರ್ನು ಕೂಡ ಯೂಸ್ ಮಾಡ್ಬೋದು. If you want, you can use a calculator. Okay, calculator use ಮಾಡಿ ಹೇಗೆ ಇದನ್ನು ಕನ್ವರ್ಟ್ ಮಾಡ್ತೀರಾ? ಜಸ್ಟ್ ನಿಮ್ಮ ಲ್ಯಾಪ್ಟಾಪಲ್ಲಿ ಕ್ಯಾಲ್ಕುಲೇಟರ್ ಇದ್ದರೆ ಜಸ್ಟ್ ಅಲ್ಲಿ ಇಲ್ಲಿ ಡಿಫ್ರೆಂಟ್ ಪ್ರೋಗ್ರಾಮರ್ ಸ್ಟ್ಯಾಂಡರ್ಡ್ ಇರ್ತದೆ ಬೈ ಜನರಲ್. ಈ ಸ್ಟ್ಯಾಂಡರ್ಡನ್ನು ಪ್ರೋಗ್ರಾಮರ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೋಗ್ರಾಮರ್ಗೆ ಸೆಲೆಕ್ಟ್ ಮಾಡಿಕೊಂಡು ಡೆಸಿಮಲ್ಗೆ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಡೆಸಿಮಲ್ ವ್ಯಾಲ್ಯೂ 98 ಏನಿದೆಯಲ್ವಾ, 98 ಅಂತ ಟೈಪ್ ಮಾಡಿ ಬೈನರಿ ಕನ್ವರ್ಷನ್ ಅದು ನಿಮಗೆ ಇಲ್ಲಿ ತೋರಿಸ್ತದೆ. ಅರ್ಥ ಆಯ್ತಲ್ವಾ? ಸೊ ಇದು ನನ್ನ ಬೈನರಿ ವ್ಯಾಲ್ಯೂ. ಸೊ ಇದನ್ನ ಆಸ್ it is ನಾನಿಲ್ಲಿ ಪ್ಲೇಸ್ ಮಾಡ್ತೀನಿ. ಸೊ 200.10. ಸೊ ಇಲ್ಲಿ ಇರ್ತಕ್ಕಂಥ ವ್ಯಾಲ್ಯೂ 01100010 ಡಾಟ್, ಇದು ಲಾಸ್ಟ್ 0 ಹಾಗೆ ಇರಲಿ. ಓಕೆ, ಸೊ ಅದೇ ರೀತಿ 200.10 ಡಾಟ್ ಇದು 99 ಅಲ್ವಾ? ಸೊ 99 ವ್ಯಾಲ್ಯೂನ ನಾವು ಐಡೆಂಟಿಫೈ ಮಾಡೋದಾದರೆ just clear this decimal 99 ಅಂತಂದ್ರೆ ಏನಾಗುತ್ತೆ ವ್ಯಾಲ್ಯೂ ಬೈನರಿಯಲ್ಲಿ ವ್ಯಾಲ್ಯೂ ಇದು ಬರ್ತದೆ. ಸೊ ಏನು ವ್ಯಾಲ್ಯೂ ಇದೆ ಅಲ್ಲಿ? 01100011.0, correct. Same 200.10.0110 100ದು value ಏನು ಬರುತ್ತೆ ಜಸ್ಟ್ ಕ್ಯಾಲ್ಕುಲೇಟ್ ಮಾಡೋಣ. 100ನ ನಾನು ಡೆಸಿಮಲ್ಲಿಗೆ ಕನ್ವರ್ಟ್, ಬೈನರಿಗೆ ಕನ್ವರ್ಟ್ ಮಾಡಿದೆ. ಸೊ 0100 0100.0, 200.10. Then next decimal 101 value ಏನು ಬಂತು? 01100101.0. Okay, so next 200.10. Then let's convert this decimal 102ನ binary convert ಮಾಡಿದಾಗ ನನಗೆ ಸಿಕ್ಕಿರ್ತಕ್ಕಂಥ ವ್ಯಾಲ್ಯೂ 0110 0110 again dot 0. So next finally 103. ಈಗ 103ನ ನಾನು ಕನ್ವರ್ಟ್ ಮಾಡೋಣ. 103ದು ಬೈನರಿ ವ್ಯಾಲ್ಯೂ ಇದು ಬರ್ತದೆ. ಸೊ 200.10.0110 0 111 123.0. Okay, so ನಾನು ಕನ್ವರ್ಷನ್ ಕಂಪ್ಲೀಟ್ ಆಯಿತು. ಈಗ ನಾನು ಇದನ್ನ ಕನ್ವರ್ಷನ್ನ ಕಂಪ್ಲೀಟ್ ಆಯಿತು. ಜಸ್ಟ್ ಇದನ್ನ ಮೇಲ್ಗಡೆ ಶಿಫ್ಟ್ ಮಾಡ್ತೀನಿ ಸ್ವಲ್ಪ little bit. Okay, so here ಈ ಕನ್ವರ್ಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸೇಮ್ ಅಂಡ್ ಆಪ್ರೇಷನ್ನ ನಾವು ಇಲ್ಲಿ ಪರ್ಫಾರ್ಮ್ ಮಾಡ್ತಾ ಹೋದಾಗ ಇದಂತೂ ನಮಗೆ ಗೊತ್ತೇ ಇದೆ, ಇದೇನೇ ಮಾಡಿದ್ರು ಕೂಡ value will be the same. ಅರ್ಥ ಆಯ್ತಲ್ವಾ? ಸೊ ಹೇಗೆ ಆಗಲಿ ಇದರ ವ್ಯಾಲ್ಯೂನ ನಾನು ಇಲ್ಲಿ ಬರೆದು ಬಿಡ್ತೀನಿ. ಸೊ ಇಲ್ಲಿ ಇದನ್ನ 200.100.10.0 ಇದನ್ನ ನಾವು ಆ್ಯಂಡ್ ಆಪ್ರೇಷನ್ ಮಾಡ್ತಾ ಹೋದಾಗ ಸೊ ಇದಕ್ಕೇನು ವ್ಯಾಲ್ಯೂ ಬರುತ್ತೆ? ಈ ಕಂಪ್ಲೀಟ್ ಫಸ್ಟ್ ರೋ ನೋಡಿ, ಕಂಪ್ಲೀಟ್ 0 ಇದೆಯಲ್ವಾ, .0. ಸೊ ನೆಕ್ಸ್ಟ್ ರೋನಲ್ಲಿ ಕಂಪ್ಲೀಟ್ 1 ಇದೆಯಲ್ವಾ, 1. ಥರ್ಡ್ ರೋನಲ್ಲೂ ಕಂಪ್ಲೀಟ್ 1 ಇದೆಯಲ್ವಾ, 1. ಫೋರ್ತ್ ರೋನಲ್ಲೂ ಕೂಡ ಎಲ್ಲ 0 ಇದೆ, 0. ಫಿಫ್ತ್ ರೋನಲ್ಲೂ ಕೂಡ 0, ಇಲ್ಲೂ ಕೂಡ ಯಾವುದೇ ಬದಲಾವಣೆ ಇಲ್ಲ. ಸಿಕ್ಸ್ತ್ ರೋನಲ್ಲಿ ಇಲ್ಲಿ ನೋಡಿ 0 0 ಇಲ್ಲಿದೆ, ಬಟ್ ಥರ್ಡ್ ಸೆಗ್ಮೆಂಟಿಂದ ಇಲ್ಲಿ ಏನಾಯಿತು, ಇಲ್ಲಿ ನನ್ನ ಒಂದು ಚೇಂಜಸ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. 0 ಬದಲಾಗಿ 1 ಆಯಿತು. ಸೊ ಇಲ್ಲಿ 0 ಬರುತ್ತೆ, 1 0 0 ಬರೋದ್ರಿಂದ this will also become 0. ಇಲ್ಲಿಂದ ಚೇಂಜಸ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿವರೆಗೂ ಕೂಡ ಸೇಮ್ ಇದೆ, ಕಾಮನ್ ಇದೆ, ಇಲ್ಲಿವರೆಗೂ ಕೂಡ ಕಾಮನ್ ಇದೆ. ಇಲ್ಲಿಂದ ಏನಾಯಿತು, ಬದಲಾವಣೆ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಅರ್ಥ ಆಯ್ತಲ್ವಾ? ಸೊ ಇದನ್ನ ನಾನು ಬೇರೆ ಕಲರಿಂದ ನೋಟ್ ಮಾಡ್ತೀನಿ, 0. Okay, so .0 0 0 0 0 0 0 0. Okay, so ಇಲ್ಲಿ ಇದನ್ನ ನಾನು ಎಲಾಬ್ರೇಟ್ ಮಾಡಿ ಬರ್ದಿದ್ದೆ ಆದ್ರೆ ಸೊ ವ್ಯಾಲ್ಯೂ ಏನ್ ಬರ್ತದೆ ನಾವು ನೋಡ್ತಾ ಹೋಗೋಣ. ಇಲ್ಲಿಂದ ನನ್ನ ಚೇಂಜಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಓಕೆ, ಎಲ್ಲಿವರೆಗೂ ಕಾಮನ್ ಇರುತ್ತೋ, ಇನ್ ಶಾರ್ಟ್ ಏನು, ಎಲ್ಲಿವರೆಗೂ ಬಿಟ್ಸ್ ಕಾಮನ್ ಇರುತ್ತಲ್ವಾ ಅಲ್ಲಿ ಒಂದು ಡಿವೈಡಿಂಗ್ ಲೈನ್ ಹಾಕೊಳ್ಳಿ ಹೀಗೆ. ಓಕೆ, ಎಲ್ಲಿಂದ ಚೇಂಜಸ್ ಆಗುತ್ತಲ್ವಾ ಅದನ್ನ ನಾವು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗೋಣ. ಸೊ ಈಗ ಇದೆಲ್ಲದನ್ನು ಕೂಡ ನಾನು ಬೈನರಿಗೆ ಕನ್ವರ್ಷನ್ ಮಾಡಿದಾಗ 200ದು ಏನು binary value 1 11 00 1 000. Binary to decimal, decimal to binary ಹೇಗೆ ಕನ್ವರ್ಟ್ ಮಾಡಬೇಕು ಅನ್ನುವ ಐಡಿಯಾ ಇಲ್ಲದೆ ಇರೋರು ಆ ಸಬ್ನೆಟ್ಟಿಂಗ್ ಹೇಗೆ ಮಾಡಬೇಕು ಅಂತಕ್ಕಂಥದ್ದು CCNA ಸೆಕ್ಷನಲ್ಲಿ ಕಂಪ್ಲೀಟ್ ನಾನು ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ಹೋಗಿ ತಾವು ನೋಡಬಹುದು. ಇಲ್ಲಿ ಥರ್ಡ್ ಆಕ್ಟೇಟಲ್ಲಿ ಚೇಂಜಸ್ ಇಲ್ಲಿ ಇದಲ್ವಾ, ಸೊ ಇಲ್ಲಿ 0 11 00 0 0 0.0 0 0 0 0 0 0 0. Okay, so ಇಲ್ಲಿ ಏನಾಯಿತು? ಇದು ನನಗೆ ಸಿಕ್ಕಿರ್ತಕ್ಕಂತಹ ಸೂಪರ್ ನೆಟ್. ಫೈನ್. ಸೊ ಇಲ್ಲಿ ಏನು ವ್ಯಾಲ್ಯೂ, ಇಲ್ಲಿ ಇದರ ವ್ಯಾಲ್ಯೂ ಏನು ಚೇಂಜಸ್ ಆಗಿರೋದು ಇಲ್ಲಿಂದ ಆಗಿರೋದ್ರಿಂದ, ಸೊ ಇದನ್ನ ಕನ್ವರ್ಷನ್ ಮಾಡಿದಾಗ 200 ಡಾಟ್ ಇದರ ವ್ಯಾಲ್ಯೂ ಆಸ್ it is 10 ಇರುತ್ತೆ. 10 ಡಾಟ್ ಇದರ ವ್ಯಾಲ್ಯೂ ಎಷ್ಟಾಗುತ್ತೆ? ನಾನು ಇದನ್ನು ಕನ್ವರ್ಟ್ ಮಾಡಿದಾಗ value of this will be 96, 96.0. ಅಂದರೆ 200.10.96.0 ಇದು ನನ್ನ ಸಬ್ನೆಟ್. /21, /21 ಯಾಕೆ? ಸೊ 6, ಇದು 8 ಬಿಟ್ ಆಯ್ತಾ? ಇದು 8 ಬಿಟ್. ಓಕೆ, ಇವೆಲ್ಲ network bit. Okay, 8 bit plus 8 bit ಇಲ್ಲಿವರೆಗೂ ಕಾಮನ್ ಇದೆ, there is no changes. Okay, so network bit ಏನಿದೆಯಲ್ಲ, 8 bit plus 8 bit plus ಇಲ್ಲಿಂದ ಚೇಂಜಸ್ ಆಗಿರೋದು ಎಲ್ಲಿಂದ? Changes started taking place from the sixth bit onwards. So ಇಲ್ಲಿಂದ ಚೇಂಜಸ್ ಬದಲಾವಣೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿರೋದ್ರಿಂದ ಸೊ ಇದೆಲ್ಲ ಹೋಸ್ಟ್ ಅಂತ ಅನ್ಸ್ಕೊಳ್ತದೆ. ಸೊ ಇಲ್ಲೇನಿದೆಯಲ್ಲ ಡಿವೈಡಿಂಗ್ ಲೈನ್, ಸೊ ಇದೇನಿದೆಯಲ್ಲ 1 2 3 4 5. So 16 plus 5 will become 21. So ಇದು ಬಂದ್ಬಿಟ್ಟು ನನ್ನ ಒಂದು ಸೂಪರ್ ನೆಟ್. ಮೀನ್ಸ್ ಈ ಕಂಪ್ಲೀಟ್ 200.10.98 ಇಂದ 200.10.103.0ವರೆಗೂ ನಾನು ಒಂದು ಅಪ್ಡೇಟ್ನ ಕಳಿಸ್ಬೇಕು ಅಂತಂದರೆ 200.10.96.0 ಅಂತ ನಾನು ಅಡ್ವರ್ಟೈಸ್ ಮಾಡಿದ್ರೆ ಈ ಒಂದು ನೆಟ್ವರ್ಕ್ ಅಲ್ಲಿ ಈ ಎಲ್ಲ ಅಡ್ರೆಸ್ಗಳು ಕೂಡ ಇವೆ. ಈ ಎಲ್ಲ ಅಡ್ರೆಸ್ಗಳು ಕೂಡ ಈ ಒಂದು ಸೂಪರ್ ನೆಟ್ಟಲ್ಲಿ ಇನ್ಕ್ಲೂಡ್ ಆಗಿದೆ. ಓಕೆ, ಸೊ ಮತ್ತೊಮ್ಮೆ ನಾನು ಎಕ್ಸ್ಪ್ಲೇನ್ ಮಾಡೋದಾದ್ರೆ ವೆರಿ ಸಿಂಪಲ್. ನಾವೇನು ಮಾಡಬೇಕು, ಅದನ್ನು ಜಸ್ಟ್ ಏನಿದೆ, ಏನು ವ್ಯಾಲ್ಯೂಸ್ ಇದೆಯಲ್ವಾ, ಅದನ್ನ ನೀವು ಬರ್ಕೊಳ್ಳಿ. ಆ ವ್ಯಾಲ್ಯೂಸ್ನ ಬರ್ಕೊಂಡಾದ್ಮೇಲೆ ಅದನ್ನ ಬೈನರಿಗೆ ಕನ್ವರ್ಟ್ ಮಾಡಿ. ಆ ಬೈನರಿಗೆ ಕನ್ವರ್ಟ್ ಮಾಡಾದ್ಮೇಲೆ ನಾವೇನು ಮಾಡಬೇಕು, just we have to perform AND operation. AND operation ಅಂದ್ರೇನು? ಸೇಮ್ ಬಿಟ್ ಇದ್ರೆ ಸೇಮ್ ವ್ಯಾಲ್ಯೂನೇ ಬರುತ್ತೆ. 1 1 ಇದೆ 1, 0 0 ಇದೆ 0, ಒಂದು 0 ಇದೆ 1 ಇದೆ, ಅವಾಗ 0 ಆಗುತ್ತೆ. So this is what AND operation is. ಅದಾದ ನಂತರ ಅದನ್ನ ಆಸ್ it is ವ್ಯಾಲ್ಯೂನ ಬರ್ಕೊಳ್ಳಿ. ಎಲ್ಲಿಂದ ಚೇಂಜಸ್ ಬದಲಾವಣೆ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ, ಸೇಮ್ ಸೇಮ್ ಇಲ್ಲಿವರೆಗೂ ಸೇಮ್ ಇದೆಯಲ್ವಾ? ಓಕೆ, ಇಲ್ಲಿಂದ ಚೇಂಜಸ್ ಆಗ್ತಾ ಇರೋದು. ಸೊ ಇಲ್ಲಿ ನೀವು ಡಿವೈಡಿಂಗ್ ಲೈನ್ ಹಾಕೊಳ್ಳಿ. ಸೊ ಇದೆಲ್ಲ ಈಗ ನೆಟ್ವರ್ಕ್ನ ರೆಪ್ರೆಸೆಂಟ್ ಮಾಡುತ್ತೆ, ಇವೆಲ್ಲ ಪೋರ್ಷನ್ ಹೋಸ್ಟ್ನ ರೆಪ್ರೆಸೆಂಟ್ ಮಾಡ್ತದೆ. ಸೊ ಅದು ನನ್ನ ಹೊಸ ಸಬ್ನೆಟ್ ಮಾಸ್ಕ್ ಅಂತ ಅಂದ್ಕೊಳ್ತದೆ. ಅದನ್ನ ನೀವೀಗ ಡೆಸಿಮಲ್ಗೆ ಕನ್ವರ್ಟ್ ಮಾಡಿದಾಗ ಸೊ ನಿಮ್ಗೆ ಏನು ವ್ಯಾಲ್ಯೂ ಇದು ಸಿಕ್ತಲ್ವಾ, ಇದು ನಮ್ಮ ಆಕ್ಚುಯಲ್ ಸೂಪರ್ ನೆಟ್. ಈ ಸೂಪರ್ ನೆಟ್ ಏನು, ಈ ಸೂಪರ್ ನೆಟ್ಟು ಒಳಗಡೆ ಈ ಎಲ್ಲ ನೆಟ್ವರ್ಕ್ಗಳನ್ನು ಕೂಡ ಈ ಒಂದು ಸೂಪರ್ ನೆಟ್ ಒಳಗೊಂಡಿದೆ. ಅರ್ಥ ಆಯ್ತಲ್ವಾ? ಸೊ ಇದೊಂದು ಎಕ್ಸಾಂಪಲ್. ಸೊ ಹೀಗೆ ನಾವು ಸೂಪರ್ ನೆಟ್ಟಿಂಗ್ನ ಮಾಡಬಹುದು. ಮತ್ತೊಂದು ಗಮನದಲ್ಲಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಈ ಸೂಪರ್ ನೆಟ್ ಮಾಡಬೇಕಾದಾಗ ಹೀಗೆ ಇನ್ಕ್ರಿಮೆಂಟ್ ಬೈ 1, 98, 99, 100 ಹೀಗೆ ಇರಬೇಕು ನೆಟ್ವರ್ಕ್ಸ್ಗಳು. ಹಾಗೆ ಒಂದು 98 ಇದೆ, ಮತ್ತೊಂದು 110 ಇದೆ, ಹೀಗ ಕಾಂಟಿಜಿಯಸ್ ಆಗಿರಬೇಕು ನೆಟ್ವರ್ಕ್. ಅಂದ್ರೆ ಒಂದು ಫ್ಲೋನಲ್ಲಿ ಇರಬೇಕು, ಸೀಕ್ವೆನ್ಸ್ ಅಲ್ಲಿ ಇರಬೇಕು. ಅವಾಗ ಮಾತ್ರ ನೀವು ಸೂಪರ್ ನೆಟ್ ಮಾಡಲಿಕ್ಕೆ ಸಾಧ್ಯ. ಓಕೆ, ಸೊ ಇದನ್ನ ವಿಡಿಯೋನ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋನ ಅರ್ಥ ಆಗದೆ ಇದ್ರೆ ಒಂದೆರಡು ಸರ್ತಿ ರಿಪೀಟ್ ಮಾಡಿ ನೋಡಿ, ಇನ್ನ ನಿಮಗೆ ಇನ್ನ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಅದಾದ್ಮೇಲೂ ಕೂಡ ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಡೌಟ್ ಉಳಿದಿದ್ದೇ ಆದ್ರೆ ಜಸ್ಟ್ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ.